ಋಷ್ಯ ಶೃಂಗ ಶಾಲೆಯ ವತಿಯಿಂದ ಶಾಲಾ ವಾರ್ಷಿಕೋತ್ಸವದ ಈ ಒಂದು ಸುಂದರ ಸಂಜೆಯ ಸಮಾರಂಭದ ಮುಂಭಾಗದಲ್ಲಿರ್ತಕ್ಕಂಥ ಈ ಶಾಲೆಯ ಪೋಷಕ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾರ್ವಜನಿಕ ಬಂಧುಗಳೇ, ಪತ್ರಿಕಾ ಮಿತ್ರರೇ, ಬಹುಶಃ ಶಿಕ್ಷಣ ಅಂತಕ್ಕಂಥದ್ದು ಒಂದು ರೀತಿಯ ಹುಲಿಯ ಹಾಲು ಇದ್ದಂಗೆ. ಅದನ್ನು ಕುಡಿದಿರ್ತಕ್ಕಂಥವರು ಗರ್ಜಿಸಲೇಬೇಕು ಅಂತಕ್ಕಂಥ ಮಾತನ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಇಂತಹ ಒಂದು ಹಳ್ಳಿಯಲ್ಲಿ ಈ ಒಂದು ಸಮಾರಂಭಕ್ಕೆ ಇಷ್ಟೊಂದು ಜನಸ್ತೋಮ, ನಾಗರಿಕರು ಬಂದಿರತಕ್ಕಂಥದ್ದು ನಿಜಕ್ಕೂ ಸಂತೋಷ. ಬಹುಶಃ ಇದು ಕಳೆದ ವರ್ಷ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಶಾಲೆ. ಕಳೆದ ವರ್ಷ ಪ್ರಾರಂಭ ಆಗಿರ್ತಕ್ಕಂಥ ಈ ಶಾಲೆ ತನ್ನ ಮೊದಲನೇ ವಾರ್ಷಿಕೋತ್ಸವವನ್ನ ಸುಮಾರು ನೂರಾರು ಸಂಖ್ಯೆಯ ಪೋಷಕರ ಸಮ್ಮುಖದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ನಿಜಕ್ಕೂ ಒಂದು ಉತ್ತಮವಾಗಿರ್ತಕ್ಕಂಥ ಸಂತೋಷವಾಗಿರ್ತಕ್ಕಂಥ ವಿಚಾರ. ಸೊ ಈ ಶಾಲೆ ಇನ್ನಷ್ಟು ಉನ್ನತ ಹಂತಕ್ಕೆ ಏರಲಿ. ಜೊತೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನಸಾಮಾನ್ಯರ ಆರ್ಥಿಕ ಸ್ಥಿತಿಯನ್ನ ಅರ್ಥೈಸಿಕೊಂಡು ಮಾನವೀಯ ಮೌಲ್ಯಗಳನ್ನ ಒಳಗೊಂಡಿರ್ತಕ್ಕಂಥ ಸಲ ಸುಲಲಿತವಾಗಿ ಎಲ್ರಿಗೂ ಎಟಕು ಕೈಗೆಟುಕುವಂತಹ ಗುಣಮಟ್ಟದ ಶಿಕ್ಷಣವನ್ನ ತನ್ನ ಧ್ಯೇಯೋದ್ದೇಶ ತತ್ವಾದರ್ಶಗಳನ್ನ ತತ್ವಾದರ್ಶಗಳನ್ನ ಆಗಿ ಇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಶಃ ಪ್ರಸ್ತುತ ದಿನಗಳಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ಸಾಮಗ್ರಿ ಸರಂಜಾಮು ಆಗ್ಬಿಟ್ಟಿದೆ. ಯಾರಿಗೆ ಎಷ್ಟು ಆರ್ಥಿಕ ಒಂದು ಶಕ್ತಿ ಇದೆ ಅದನ್ನ ವ್ಯಯಿಸಿ ಶಿಕ್ಷಣವನ್ನ ಕೊಂಡ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಬಹುಶಃ ಶಿಕ್ಷಣ ಯಾವತ್ತಿಗೂ ಸಹ ಮಾರಾಟವಾಗುವಂತಹ ವಸ್ತು ಆಗಬಾರ್ದು. ಆ ಮಾರಾಟವಾಗುವಂತಹ ವಸ್ತು ಆದ್ರೆ ಕೆಲವೇ ಶಕ್ತಿಗಳ, ಕೆಲವೇ ವ್ಯಕ್ತಿಗಳ ಆಸ್ತಿಯಾಗಿ ಅದು ಬದಲಾವಣೆ ಆಗುತ್ತೆ. ಬಹುಶಃ ಅದಕ್ಕೇನೆ ಘನ ಸರ್ಕಾರಗಳು ಶಿಕ್ಷಣವನ್ನ ಕಡ್ಡಾಯವಾಗಿ ಎಲ್ರಿಗೂ ಸುಲಭವಾಗಿ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಕಾಯ್ದೆಗಳನ್ನ ಜಾರಿಗೊಂಡಿರ್ತಕ್ಕಂಥದ್ದು. ಸೊ ಬಹುಶಃ ಎಲ್ಲ ಒಂದು ಖಾಸಗಿ ಶಾಲೆಗಳ ಏಕಮೇವ ಉದ್ದೇಶ ಏನಿರುತ್ತೆ ಅಂತಂದ್ರೆ, ತಾವು ಎಷ್ಟು ಶ್ರಮ ಹಾಕ್ತೀವೋ ಅದರ ನಾಲ್ಕು ಐದರಷ್ಟು ಲಾಭ ಗಳಿಸಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡೇ ಪ್ರಾರಂಭ ಆಗುತ್ತೆ. ಸೊ ಅಂತಹ ಒಂದು ಶಾಲೆಗಳ ಒಂದು ಸಾಲಿಗೆ ಈ ರೀತಿಯಾಗಿರ್ತಕ್ಕ ಈ ಶಾಲೆ ಸೇರ್ಬಾರ್ದು ಅಂತಕ್ಕಂಥ ಸದುದ್ದೇಶ. ಕಾರಣ ಇಷ್ಟನೇ, ಇಲ್ಲಿರ್ತಕ್ಕಂಥ ಎಲ್ಲ ರೈತಾಪಿ ಜನ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನನೇ ಹೆಚ್ಚು ಹೆಚ್ಚು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥವ್ರು. ಅವರ ಒಂದು ಅವಶ್ಯಕತೆಗಳು, ಅವರ ಒಂದು ನಿರೀಕ್ಷೆಗಳು, ಅವರ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಹಿನ್ನೆಲೆಯನ್ನ ಒಳಗೊಂಡಂತೆ ತಾವು ಏನು ಗುಣಮಟ್ಟದ ಒಂದು ಆಂಗ್ಲ ಮಾಧ್ಯಮದ ಶಿಕ್ಷಣವನ್ನ ಕೊಟ್ಟಿದ್ದೇ ಆದಲ್ಲಿ ನಿಮ್ಮ ಶಾಲೆ ಇಷ್ಟಲ್ಲ, ಸಾವಿರಾರು ಪೋಷಕರ ಒಂದು ಆ, ಮನನ ಗಳಿಸೋದ್ರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸೊ ಒಂದು ಮಾತಿದೆ, ಯಾರು ಜ್ಞಾನವನ್ನ ಹೆಚ್ಚು ಹೆಚ್ಚು ಪ್ರೀತಿಸ್ತಾರೋ, ಯಾರು ಜ್ಞಾನಕ್ಕೆ ಹೆಚ್ಚಿನ ಆದ್ಯತೆಯನ್ನ, ಒಲವನ್ನ ಕೊಡ್ತಾರೋ, ಖಂಡಿತ ಅಂಥವರು ಪ್ರಜಾಪ್ರಭುತ್ವವನ್ನಾಗ್ಲಿ ಅಥವಾ ಒಂದು ಎಲ್ರಿಗೂ ಸಾಮಾಜಿಕವಾಗಿರ್ತಕ್ಕಂಥ ನ್ಯಾಯವನ್ನಾಗ್ಲಿ ನೀಡೋದ್ರಲ್ಲಿ ಎರಡು ಮಾತಿಲ್ಲ. ಅಂಥವ್ರಿಗೆ ಹೆಚ್ಚಿನ ಅವಶ್ ಅವ- ಅವಕಾಶಗಳು ಸಿಕ್ಕಿ ಅವರ ಒಂದು ಸ್ಥಾನಮಾನವನ್ನ ಗಟ್ಟಿಗೊಳಿಸಿದ್ದೇ ಆದಲ್ಲಿ ನಮ್ಮ ಪ್ರಜಾತಂತ್ರ ಸರ್ಕಾರ ಮತ್ತಷ್ಟು ಬಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ಜ್ಞಾನಕ್ಕೆ ಎಲ್ರೂ ತಲೆ ಬಾಗಿ ಅದನ್ನ ಗೌರವಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.